Hi so guys, welcome back to Vinay Jeeva YouTube channel. ಎಲ್ಲರೂ ಹ್ಯಾಂಗೆ ಅದೀರಿ? ನಾರ ಫುಲ್ ಮಸ್ತ್ ಅದೀನಿ. ನಿನ್ನೆ ದೇವ್ರಿಬ್ರು ಹೋಗೋದು ಕ್ಯಾನ್ಸಲ್ ಆಗೈತೆ ರೀ. ಕೊಗ್ಗೊಡ್ತನ ಹೋಗಿ ಹೊಳೆ ಬಂದಿದ್ದೆವು. ಈ ಸಾದ್ ಮತ್ತೆ ಹೊಂಟೀವಿ ದೇವ್ರಿಗೆ. ಎಲ್ಲರಿಗೆ ಸ್ವತಂತ್ರೋತ್ಸವದ ಹಾರ್ದಿಕ ಶುಭಾಶಯಗಳು. ನೋಡ್ರಿ, ಇವತ್ತು devarahipparagi ಹೋಗಮು, ಏನೇನು ಮಾಡ್ತೀನಿ ಏನೇನಿಲ್ಲ ಎಲ್ಲ ತೋರಿಸ್ತೀನಿ. ನಮ್ಮ ಚಾನಲ್ಕಿನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಶೇರ್ ಕಮೆಂಟ್ ಎಲ್ಲ ಧನ್ ಧನ್ ಮಾಡ್ತಾ ಇರಲಿ. Let's go.
Wait a minute.
ತೆಗಿಬೇಡ್ರಿ, ಹಾಕೋರಿ.
ಹಾಕ್ರಿ ಹಾಕ್ರಿ, ಬರ್ತಾ ಹಾಕ್ರಿ.
ಹಾಕ್ರಿ, ಇನ್ನೂ ಒಂದೆರಡು ಬರ್ತಾವ.
ಸೊ ಗೈಸ್, ಈಗ ಹೋಗ್ತಂದು ನೋಡ್ರಿ, ಹೋಮ್ರಿ, let's go. ಈಸೆ
20 ರೂಪಾಯಿ ಒಂದು ಪಾವು.
ಯಾವ ಒಂದು ಕಲರ್ ಹೂಸು ಹಾಕ್ಯಾರಲ್ಲ, ಹೂಸು ಕಲರ್ ಹಾಕ್ಯಾರಲ್ಲ, ಇವು ಅಡ್ಡೆ ಕಾಣತ್ತವು ಅದಕ್ಕೆ.
ಹಾಂ ಹಾಂ ಹಾಂ, ಹೊಸ ಕಲರ್ ಹಾಕ್ಯಾರ. ಹಾಂ, ಒಂದ್ ಎರಡೇ ಹಾಕ್ಯಾರ ಅವ್ರು.
ವಾ ಸೊ ಗೈಸ್, ಸುಮ್ ನಡ್ರಿ. ಎಲ್ಲಿ ದೊಡ್ಡ ಕೊಡ್ರಿ.
ಕೊಡ್ರಿ ಬೇಕಾದ್ರೆ.
ಪೂಜೆ ಕೇಸ್ ಒಂದು ಐದು ಸಾಕಲ್ಲ, ಒಂದು ಐದು ದೊಡ್ಡ ಕೊಡ್ರಿ, ಉಳ್ಕೆ ಸಣ್ಣ ಕೊಡ್ರಿ ನಡೀತಾವ. ಆದ್ರೆ
ಹಾಕ್ರಿ ಇನ್ನೊಂದ್ ಎರಡು ಸಣ್ಣ.
20 ರೂಪಾಯಿ ಬಿಟ್ಟಿನ್ರಿ ಅವ ನನಗ.
20 ಹೆಂಗೆ ಬಿಟ್ರಿ?
ಆಯ್ತ್ರಿ, ಕಡೆ ಇಲ್ಲಿ
65 ರೂಪಾಯಿ ಖರೀದಿ ಗಂಟೆ ಅದ್ರಿ ಇದು. ಏನ್ ಮಾಡದ್ರಿ 100?
130 ರೀ.
ಏಟ್ರ 10 ರೂಪಾಯಿ ಬಿಟ್ಟಂಗೆ ಐತ್ರಿ.
ನನಗೇನು ಉಳಿಯಂಗಿಲ್ರಿ ಅದ್ರಾಗ. ಖರೆ ಆಕ್ಚುಲಿ 70 ರೂಪಾಯಿ ಡಜನ್ ಖರೀದಿ ಬೀಳ್ತದ್ರಿ ಅದು.
ನಾವು ಹೊಲ್ದಾಗ ಬಾಕ್ಳವ್ರ ಗಿಡಗಳು ಏನು ಮಾಡದಾರ ನಮಗೆ ಇದೇ ರೇಟ್ ತೋತ್ರಿ ಹೇಳ್ರಿ, ಇಲ್ಲೇ ತಂದು ಹಾಕ್ತೀವಿ. ಕರೆ ರೀ, ನಾವು ಹೊಲ್ದಾಗ ಸುಮ್ ಬೆಳೆಸಿವಿ.
ಹೆಂಗ್ರಿ ನಿಂಬೆಹಣ್ಣು?
ಯಾವ ಹತ್ರ ಇವು ರೀ? ಇವು 20 ರೂಪಾಯಿ ರೀ.
ಇವು ಕೊಡಲ್ರಿ ಹೆಂಗ?
ಎಲ್ಲಿ ಹೋಗ್ರಿ ಅವರು? 10 20. ಹಾಂ ಹಾಂ, ಮತ್ತೆ ನಿಂಬೆಕಾಯಿ ಹೆಂಗ?
10 ರೂಪಾಯಿ 8 ಕೊಟ್ಟಿವ್ರಿ.
10 ರೂಪಾಯಿ 8 ಕೊಟ್ಟು ಒಟ್ಟು ಡಾಗಿ ಬಿದ್ದಾವಲ್ಲ, ಕಾಣ್ತಾವಲ್ಲ ನಿಂಬೆಕಾಯಿ. ನಾನು ಹೊಲ ಮನೆ ಮಾಡ್ತೀನಿ ಗೊತ್ತ ನನಗೆ.
Emotional damage.
ಎಷ್ಟು ಡಾಗ್ ಬಿದ್ದಾವಲ್ಲ ಅದೇ ನೋಡಿ ಹೇಳು.
12 ಕೊಡ್ರಿ.
10 ರೂಪಾಯಿ ಒಂದತ, 20 ಒಂದಾಗ.
20 ರೀ.
ಹಾಂ ಹಾಂ, ಬೇಡ. ಸೊ ಗೈಸ್, ಬಿಜಾಪುರದಾಗ ಸಂಸಾರ ಮಾಡೋದು ಭಾಳ ಹೈರಾಣ ಅದ್ರಿ. ಯಾಕಂದ್ರೆ ಬರೀ ಮೆಂತ್ಯ ಪಲ್ಯ ಸೂಡ ನಮ್ಮ ಊರಾಗ 5 ರೂಪಾಯಿ ಒಂದು ಕೊಡ್ತಾರ, 20 ರೂಪಾಯಿ ಒಂದು ಅದ್ರಿ ಇಲ್ಲಿ ಬರ್ರಿ. ಸೊ ಗೈಸ, ನಾಳೆಗೆ ಶುಕ್ರವಾರದ ಲಕ್ಷ್ಮೀ ಪೂಜೆ ಸಂಬಂಧ ಸಂತೆ ಮಾಡ್ಕೊಂಡು ಬರ್ಲಿಕ್ಕೆ ಬಂದಿದ್ದೆವು. ಈಗ ಸಂತೆ ಐತ್ರಿ, ನಡ್ರಿ ಮನೆಗೆ ಹೋಗ್.
अनंत है शक्ति तेरी महादेव हर, हिमालय की चोटियां गूंजे शिव के स्वर स्वर्ग।
ಈಗ ಲಕ್ಷ್ಮೀ ಪೂಜೆ ಆಯ್ತು, ನಡ್ರಿ ಹೋಗಮತ್ತ. ನಮ್ಮ ಫಿಲ್ಟರ್ ಲೇಡಿ ಬಟ್ಟೆ ತೊಗೊಂಬಂದಾಳ. ಏನತ್ತೆ ತೆಂಗಿನ ನೀರ ತೊಂಬ. ಚಲೋ ಗಾಯ್ಸ್, ತಡ ಆಗ್ಯದ. ನಮ್ಮ ಅಶ್ವಿನಕ್ಕೂ ಹೇಳತ್ತ ನಡ್ರಿ ಹೋಮ್. ಮಾಡಾಗೈತಿ ಕ್ಲೈಮೇಟ್, ಮಳೆ ಬಂದ್ರೆ ಬರ್ಬೋದು. ನೋಡಲ್ಲ ಚಲೋ ಗಾಯ್ಸ್, ಏದು ವೇದು ಕರ್ಕೊಂಡ್ ಹೊಂಟೀವ್ರಿ ವೇದಾಗ ಟಾಟಾ ಮಾಡೋದಕ್ಕ ಕೈ ಮಾಡ, ಟಾಟಾ ಮಾಡ್ಲ. ನೀ ಧ್ವಜ ಹಾರ್ಸ್ಲಿಕ್ಕೆ ಯಾಕೆ ಹೋಗಿಲ್ಲ? ಹಾ, ಯಾಕ ಖಾಲಿ ಬಿಟ್ಟು ಸೇರಿ ತಿರ್ಗಾಡತ್ತಿ? ಹಾ,
A few moments later.
ಈಗ ಬಂದೀವಿ ದೇವ್ರ ಈಗ ರೀಚ್ ಆಗಿವಿ. ನಡ್ರಿ ಸೀದಾ ಹೋಗಮತ್ತ. ಇಲ್ಲೇ ಗಾಡಿ ಹಚ್ಚಮ್ಮು. ಸೊ ಗಾಯ್ಸ್, ಈಗ ನಾವು ದೇವ್ರ ಗುಡಿ ಬಂದೆವು. ಇದು ನಮ್ಮ ವೇದು ಬಂಗಾರಿ. ಏಯ್, ನೀ ಧ್ವಜ ಹಾರ್ಸೋದ್ ಬಿಟ್ಟು ಇಲ್ಲಾಗ ಬಂದೆ ಹೇಳ. ಹಾ ಹಾ, ಚಸ್ಮಾ ಆಗೋತಿ ಯಾಕೋ. ಸೊ ಗೈಸ್, ಈಗ ಬಂದಿವ್ರಿ ದೇವ್ರ ಗುಡಿಗೆ. ನಮ್ಮ ಅಶ್ವಿನಕಿನ ಬಸ್ನೇ ಹೊಂಟಾಳ. ಬರೋಕೆ ಬರೋ ಮಟ್ಟ ವೇಟ್ ಮಾಡೋ ಮಟ್ಟ ಇದೇ ನೋಡ್ರಿ. ಹಾಳಪ್ಪ ಈ ಕಡೆ. ಹಾಂ, ನಿನ್ನ ಹೆಸರು ಏನಣ್ಣ? ಚೂರಿ ಏನ ವೇದು? ನಿಮ್ಮ ದೋಸ್ತರ ಹೆಸರು ಯಾರು?
ಬಸಾಮಯ್ಯ ಬಸಾಮಯ್ಯ ಬಸ.
ವಿನಯ ಮತ್ತೆ ಆಕೆ ನಾನು.
ಹಾಂ, ಇಷ್ಟೇ ಮಂದಿ ಹ್ಯಾಂಗೋ.
ಹುಡುಗರ್ ಬಚ್ಚಂದು ಶಿವಂದು ಅತ್ತಿತೆ.
ಹಾಂ, ಏನು ಮಾಡ್ತೀರಿ ನೀವು ದಿನ?
ಸರಿಗೊತ್ತು.
ಶಾಲಿಗೆ ಹೋಗಿ
ಸುಮ್ ಕುಣತೀವ.
ಸುಮ್ ಕುಂದಿರ್ತೀರಿ?
ಊಟ ತಿನ್ಬಾರ್ದು ಮನೆಗೆ.
ಮತ್ತು ಪಯ್ಯ ಪಯ್ಯ ಯಾರು ಕೊಡ್ತಾರೆ? ಪಯ್ಯ ಸಾಲಿದ
ಹಾಂ ಹಾಂ, ಕರೆದಿಲ್ಲ.
ಯಾರು ಕೊಡುದಿಲ್ಲ.
ಹಾಂ ಹಾಂ,
ಎದ್ರಾಗ ಹೋಗ್ತೀರಿ ನೀವು?
ನಡ್ಕೋತ.
ನಡ್ಕೋತೆ ಕನ್ನಡ ಶಾಲಿಗೆ?
ಕನ್ನಡ ಶಾಲೆಗೆ. ಹ್ಞೂ, ನಡ್ಕೋತಿ.
ಹಾಂ, ಮತ್ತು
ನಡ್ಕೋತಿ.
ಹ್ಞೂ
ಕನ್ನಡ ಶಾಲೆ ದೊಡ್ಡ.
ಧ್ವಜ ಹಾರಿಸೋದು. ಮತ್ತು ನೀ ಇಲ್ಲೇ ಇದಲ್ಲ, ನೀ ಉಡಾಳ್ ಮಾಡಾಕತ್ತೈತ್ ಕರೆ ಹೌದು.
ಹ್ಞೂ,
ಯಾಕೆ ಯಾರಿಗೆ ಹೊಡೆದಿ? ಹಾಂ
ಜಗಳ ಆದಿವು ಶಾಲ್ಯಾಗ.
ಹಾಂ, ಎದ್ರ ಸಂಬಂಧ?
ಒದ್ದಾಡ್ದು.
ಅದೇ ಎದ್ರ ಸಂಬಂಧ ಹೊಡೆದಾಡೋದು? ಹಾಂ
ರೊಕ್ಕ ಕೊಡಲ್ಲ ನೀವು. ನಕಲಿ ನೋಟ, ನಕಲಿ ನೋಟ್ ಕೊಟ್ಟಿರೋನಿಗೆ.
ಹಾಂ ಹಾಂ, ಹಾಳೆ ಕೊಟ್ಟಿಲ್ಲೇನ?
ಕಟ್ಟು ಕಟ್ ಹೊಲ್ ಕಟ್ಟಿ ಅದಕ್ಕೆ ಜಗಳ ಮಾಡಿ.
ಹ್ಞೂ ಹ್ಞೂ, ಹೊಡೆದೆ ಹೊಡೆದೇವನಿಗೆ.
ಹ್ಞೂ, ಶಾಲ್ಯಾಗ, ಕನ್ನಡ ಶಾಲೆಗೆ.
ಹ್ಞೂ, ಅವನೇ ಹೊಡೆದೆ ಮತ್ತೆ?
ಹಾಂ, ಹ್ಞೂ, ರೊಕ್ಕ ಕೊಡಲ್ಲ, ನಕಲಿ ನೋಟ.
ಹಾಂ, ಹೊಳೆ ಕಡೆ ನಕಲಿ ನೋಟ್ ಆಡಾಕತ್ತೀನಿ.
ಹಾಂ, ರೊಕ್ಕ ಆಡತ್ತಿರಪ್ಪ.
ಹಾಂ, ರೊಕ್ಕ ಯಾಕೆ ಆಡ್ಲಾಕತ್ತೀನಿ? ಹ್ಞೂ, ಗುಡಿ ಒಳಗೆ ನೋಡ್ರಿ.
करे सब सर झुका कर। ओम नमः शिवाय, ओम नमः शिवाय।
ಹಾಂ, ರವ ನಮ್ಮ ಉಡಾಳ ವೇದ, ವಿಡಿಯೋ ವೇದ.
ಅಂಗಡಿ.
ಸೊ ಗೈಸ್, ಬಂದು ಕೂತ್ ಬಿಟ್ಟಿವ್ರಿ. ಇನ್ನ ಮುತ್ತರ ಬಂದಿಲ್ಲ, ಅದ್ರ ಸಂಬಂಧ ವೇಟ್ ಮಾಡತ್ತೀವಿ. ಇಲ್ಲಿ ನಮ್ಕಿಂತ ಮೊದಲು ಕೆಲವೊಂದಿಷ್ಟು ಭಕ್ತಾದಿಗಳು ಬಂದಾರ, ಬಂದು ಕೂತಾರ.
ಆಮೆ.
ಇವ ನಮ್ಮ ಭಕ್ತರಿ ವೇದು. ಸೊ ಗೈಸ್, ಕೂತ್ ಬಿಟ್ಟಿವಿ. ಏನು ಹೇಳ್ತಾರೆ ಏನಿಲ್ಲ, ಇದು ದಕ್ಕಲಾಗತ್ತದ. ವೇಟ್ ಮೇಡಮ್, ಏನು ಹೇಳ್ತಾರೆ ಕೇಳೋಣ. ಜೀವನ ರೀ ಸಾಕಾಗ್ಬಿಟ್ಟ, ಸಾಯ್ಬೇಕನ್ನ ಪರಿಸ್ಥಿತಿ ಬಂದು ನಿಂತು ಬಿಟ್ಟಿನಿ. ಈಗ ಬಂದು ವೇಟ್ ಮಾಡಮ್ರಿ, ಏನೇನು ಹೇಳ್ತಾರೆ ಕೇಳೋಣ. ಮನ್ಸ್ನ್ಯಾಗ ಭಾಳ ತ್ರಾಸ ಅದಾವ, ಏನು ಮಾಡೋಕ್ಕಾಗಲ್ಲ. ಜೈ ಶ್ರೀರಾಮ್. ಸೊ ಗೈಸ್, ಮುತ್ತರ ಬಂದ್ರಿ.
ಸೊ ಗೈಸ್ ಬರ್ರಿ, ಏನೇನು ಹೇಳ್ತಾರೆ ಕೇಳೋಮ. ಕೇಳಿಕ್ರೆ ಆಮೇಲೆ ಹೇಳ್ತೀನಿ ನಿಮಗೆಲ್ಲ. ಜೈ ಶ್ರೀರಾಮ್.
2 hours later.
So guys ಕೇಳಿದೆ, ಫುಲ್ ಹ್ಯಾಪಿ ಹ್ಯಾಪಿ ಬ್ರೋ. ನಾನಂತೂ ಫುಲ್ ಹ್ಯಾಪಿ. ತಲೆಗಿಡ್ಸಲ್ ಬಿಡಪ್ಪ, ನನ್ನ ಜೀವನ ತೃಪ್ತಿ ಬಂದಿತ್ತು. I love you God.
Thank you, God.
ನಂಬಿದಕ್ಕೆ ಫಲ ಸಿಕ್. ಚಲೋ. ಸೊ ಗಾಯ್ಸ್ ನಡ್ರಿ ಹೋಗಮ್ಮ ಈಗ ಬಿಜಾಪುರಿಗೆ. ಬಾಯ್ ಬಾಯ್ ಮಾಡೋದು ಫಿಲ್ಟರ್ ಲೇಡಿ ನೋಡ್ರಿ ಇದೆ ಅವಗಟ್ಟಮ್ಮ ಚಪಾತಿ. ಸೊ ಗಾಯ್ಸ್ ಪೆಟ್ರೋಲ್ ಕಲಸ ಆಗ್ಬಿಟ್ಟೈತ್ರಿ. ಹೊಂಟನ ಸಣ್ಣಗೆ ಪೂರಾ ಪೆಟ್ರೋಲ್ ಕಲಸ ಆಗ್ಯದ. ಮುಂಜಾನೆ ಪೂರಾ ಕಲಸ ಐತಿ. 100 ರೂಪಾಯಿ ಹಾಕೊಂಬಂದನ. ಗಾಡಿ ಯಾಕೆ ಎವರೇಜ್ ಕೊಡ್ಲಾಗೈತಿ. ನಾ ಹೊಂಟೇನ್ರಿ ಸಣ್ಣ ನಡ್ಕೋತ. ಅಲ್ಲಿ ಮುಂದೆ ಐತ್ರಿ ಪೆಟ್ರೋಲ್ ಪಂಪ್ ಈ ಊರು ದಾಟಿ. ಊರಾಗ ಸಿಗ್ತದೇನು ಮಾಡ್ದ ಗೊತ್ತಿಲ್ಲ, ಬಟ್ ಯಾಕಂದ್ರೆ ಊರು ಆಚೆ ಕಡೆನ ಪೆಟ್ರೋಲ್ ಪಂಪ್ ಐತಲ್ಲ, ಸಿಗ್ತದ ಮಾಡ್ದ ಗೊತ್ತಿಲ್ಲ. ಊರು ತನಕ ಹೋಗ್ತೀವಿ. ಸೊ ಗಾಯ್ಸ್ ನಡ್ರಿ ಒಮ್ಮೆ ಸಣ್ಣ ನಡ್ಕೋತ. ಗಾಡಿನೂ ಹೋಗ್ಲಿಲ್ಲ ಮುಂದಕ್ಕೆ, ಅಲ್ಲೇ ಸ್ಟಾಪ್ ನಿಂತನ. ಸಣ್ಣ ಊರ್ ಮಟ್ಟ ಹೊತ್ಕೋತ ಹೋಗ, ಮತ್ತೆ ಹೊತ್ಕೋತ ಹೋಗಿ ಎಣ್ಣೆ ಹಾಕೊಂಡ್ ಬಿಜಾಪುರ ಹೋಗ. ಚಲೋ. ಸೊ ಗಾಯ್ಸ್ ಈಗ ಬಂದೇನ್ರಿ ಪೆಟ್ರೋಲ್ ಪಂಪಿಗೆ. ಒಬ್ರು ಡ್ರಾಪ್ ತೊಂದೆ, ಒಬ್ರು ಡ್ರಾಪ್ ಕೊಟ್ಟರು. ಈಗ ಬಾಟ್ಲಿ ಸಿಗೈತಿ ಪೆಟ್ರೋಲ್ ಹಾಕೊಂಡ್ ಹೋಗ್ಲಕ್ಕ. ಅವ್ನಿಗೆ ಮೊದಲೇ ಆರಾಮಿಲ್ಲ, ಪೂರಾ ಮಿಕ್ಸಿದೆ ಇವತ್ತ. ಬಾಟ್ಲಿ ಹುಡ್ಕ್ಯಾಡತ್ತೀನಿ ಗೈಸ್, ಸಿಗಲ್ಲ ಐತಿ. ನೋಡ್ತಿರ್ಬೋದು ಇಲ್ಲಿ ಗಾಡಿಗಳು, ಪೆಟ್ರೋಲ್ ಬಂಕ, ಬಾಟ್ಲಿ ಸಿಗ್ತಾ ಇಲ್ಲ ಗಾಯ್ಸ್. ಸೊ ಗೈಸ್ ಫೈನಲಿ ಒಂದು ಬಾಟ್ಲಿ ಸಿಕ್ತ್ರಿ. ಆ ಪಂಪ್ ಅಲ್ಲಿದ್ರಿ, ಇಲ್ಲಿ ತನಕ ಬಂದು ನೋಡ್ರಿ ಬಾಟ್ಲಿ ಹುಡುಕಾಡೋ ತೊಗೊಳ್ಳಿ. ಸೊ ಗೈಸ್ ಈಗ ಪೆಟ್ರೋಲ್ ಹಾಕೊಂಡು ಮತ್ತೆ ಯಾವ್ದಾರು ಸಿಗ್ತಾವ ಡ್ರಾಪ್ ಹೊಡಮ್ರಿ. ಡ್ರಾಪ್ ಹೊಡ್ಕಿರೋ ಮತ್ತೆ ಇಲ್ಲಿಕನ್ ಸಣ್ಣ ನಡ್ಕೋತ ನಡ್ರಿ. ಲಾಡ್ಸ್ಗೋ. ಜೈ ಶ್ರೀ ರಾಮ್. ಸೊ ಗೈಸ್ ನಾ ಬಾಟ್ಲಿ ಹುಡ್ಕ್ಯಾಡಿದ್ರೆ ಅವನೇ ಬಂದನ. ನೋಡ್ರಿ ಈಗ ಎಣ್ಣೆ ಹಾಕೊಂಡು ಹೋಗ್ರಿ ಗಾಡಿಗೆ. ಚಲೋ. ಹೋತ ಹತ್ರ ಹ್ಞೂ ಹಣ್ಣು ಮತ್ತೆ ದೋಖ ಹೊರದ. ಗೈಸ್ ಈಗ ಬಂದೇವ್ರ ಮನೆಗೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಸಿಗ ಮತ್ತೆ ಮುಂದಿನ ವಿಡಿಯೋದಾಗ. ಜೈ ಶ್ರೀರಾಮ್, love you guys.
Bye. <laughs>